ಈಗಿನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಮನೆ ಮುಂದೆ ಹೊಸ ಚಡ್ಡಿ ಒತ್ತಿದ್ರಾಗ ಎಲ್ಲ ಯೂಸ್ ಮಾಡಿರೋಂಥ ಹಳೆ ಚಡ್ಡಿ ಹಾಕಿ ವಾಸು ಮಾಡದೇನೆ ಹಂಗೆ ಇಟ್ಟಿದಂತ ಹಳೆ ಚಡ್ಡಿಯ ತಗೊಬಿಟ್ಟು ಪುಣ್ಯಾತ್ಮ ತಲೆ ಮೇಲೆ ಮಡಿಕಬಿಟ್ಟು MLC ಹೊಡೆದ್ಬಿಟ್ಟಾಗಿರ. BJP RSS ಚಡ್ಡಿನ ತಲೆ ಮೇಲೆ ಹೊತ್ಬಿಟ್ಟು MLC ನ ಗಿಟ್ಟಿಸಿದ್ನಲ್ಲ, BJP ಅವರು RSS ಚಡ್ಡಿ ಹೊರಕ್ಕೆ ஒரு ನಾಯಕವಿನ ಇನ್ಯಾವುದಕ್ಕೂ ಲಾಯಕ್ ಅಲ್ಲ.
ಇನ್ನು ನೀವು ಜಾಸ್ತಿ ನನ್ನ ಕೆಣಕ್ತಾ ಹೋದ್ರೆ ಖರ್ಗೆ ಅವರ ಕುಟುಂಬದ ಜನ್ಮವನ್ನ ಜಾಲಾಡ್ತೀನಿ, ಹುಷಾರ್ ಅಂತ ಎಚ್ಚರಿಕೆ.
ಪಾಪ ಖರ್ಗೆ ಸಾಹೇಬ್ರ ಕುಟುಂಬದ ಬಗ್ಗೆ ಯಾಕಪ್ಪ ಹೋಯ್ತಿಯೇ? ಖರ್ಗೆ ಅವರ ಕಾಲ್ಧೂಳಿಗೂ ನೀನ್ ಸಮಾನ ಅಲ್ಲ. 420 ನಾರಾಯಣ ಸ್ವಾಮಿ ಖರ್ಗೆ ಸಾಹೇಬ್ರ ಬಗ್ಗೆ ಅವ್ರ ಕುಟುಂಬದ ಬಗ್ಗೆ ಮಾತಾಡಿದ್ರೆ ರೋಡಲ್ಲಿ ನೀನ್ ಜುಬ್ಬ ಬಿಚ್ಚಾಕ್ತಿವಿ, ನೀನ್ ಪ್ಯಾಂಟ್ ಬಿಚ್ಚಾಕ್ತಿವಿ. ಖರ್ಗೆ ಸಾಹೇಬ್ರು ಮನೆ ಮುಂದೆ ನಾಯಿ ಸಾಕಿಲ್ಲ, ಎದ್ದು ಬಿದ್ದು ಆ ಛಲವಾದಿ ನಾರಾಯಣ ಸ್ವಾಮಿನೇ ಇರ್ತಾನೆ ಕಣೆ ಹೊರಗಡೆ ಅಂತಿದ್ರು. ಈ ತರ ನಮ್ಮ 420 ನಾರಾಯಣ ಸ್ವಾಮಿ ಅಂತೇವರು ಉಪಯೋಗಿಸ್ಕೊಬಿಟ್ಟು ನಾನು ದಲಿತ ನಾನು ದಲಿತ ಅಂತ, ಅವ್ನು ದಲಿತನೇ ಅಲ್ಲ. ಅವನು ಮೂಲ ಹುಡ್ಕೋದ್ರೆ ಬೇರೆ ಬೇರೆ ಹುಟ್ಟೋಗ್ಬಿಡ್ತದೆ. ಮೂಲ ಹುಡ್ಕೊಂಡ್ರೆ ನಾರಾಯಣ ಸ್ವಾಮಿ ಅವ್ರದ್ದು ಬೇರೆ ಬೇರೆ ಹುಟ್ಟೋಗ್ಬಿಡ್ತದೆ. ಮುಂದಿನ ಸಂದರ್ಭದಲ್ಲಿ ಮಾತಾಡ್ತೇವೆ.
ಇನ್ನು ನೀವು ಜಾಸ್ತಿ ನನ್ನ ಕೆಣಕ್ತಾ ಹೋದ್ರೆ ಖರ್ಗೆ ಅವರ ಕುಟುಂಬದ ಜನ್ಮವನ್ನ ಜಾಲಾಡ್ತೀನಿ, ಹುಷಾರ್ ಅಂತ ಎಚ್ಚರಿಕೆ ಕೊಡ್ತಾರೆ.
ನಾರಾಯಣ ಸ್ವಾಮಿ ಜಾತಕ ಖರ್ಗೆ ಸಾಹೇಬ್ರ ಅಭಿಮಾನಿಗಳು, ಬಾಬಾ ಸಾಹೇಬ್ರ ಅಭಿಮಾನಿಗಳು ಹತ್ರ ನಮ್ಮ ಹತ್ರ ಎಲ್ಲ ಇದೆ. ಪಾಪ ಖರ್ಗೆ ಸಾಹೇಬ್ರ ಕುಟುಂಬದ ಬಗ್ಗೆ ಯಾಕಪ್ಪ ಹೋಯ್ತಿಯೇ? ಖರ್ಗೆ ಅವರ ಕಾಲ್ಧೂಳಿಗೂ ನೀನು ಸಮಾನ ಅಲ್ಲ. ಇವತ್ತು ನಾವೆಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರುಗಳು, ಇವತ್ತು ನಾವೆಲ್ಲರೂ ಇದ್ದೀವಿ. ಅವರ ಅಭಿಮಾನಿಗಳಿಗೆ ಕಾಂಗ್ರೆಸ್ ಕಾರ್ಯಕರ್ತರ ಒಬ್ಬರಿಗೂ ನೀನು ಸರಿ ಸಮಾನ ಅಲ್ಲ. ಇನ್ನು ಖರ್ಗೆ ಸಾಹೇಬ್ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ನೀನು ಮಾತಾಡೋಂಥ ನೈತಿಕತೆ ಇಲ್ಲ. ಅವ್ರ ಋಣದಲ್ಲಿ ಈಗಲೂ ಕೂಡ ಬಿದ್ದಿದೆಯೇ. ಅವ್ರು ಆಗ್ತಂತ ಮಾತಾಡಬಾರ್ದು ನಾವು ಅದನ್ನ, ಅದ್ರಲ್ಲಿ ಬಿದ್ದಿದೆ. ನೀನೊಬ್ಬ 420 ನಾರಾಯಣ ಸ್ವಾಮಿ. ಇನ್ನೇನಾದರೂ ನೀನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ, ಅವ್ರ ಕುಟುಂಬದ ಬಗ್ಗೆ ಮಾತಾಡಿದ್ರೆ ರೋಡಲ್ಲಿ ನೀನು ಜುಬ್ಬ ಬಿಚ್ಚಾಕ್ತೀವಿ, ನೀನು ಪ್ಯಾಂಟ್ ಬಿಚ್ಚಾಕ್ತೀವಿ, ನೀನು ಎಲ್ಲಿ ಸಿಗ್ತೆ ಅಲ್ಲಿ ಬಸಿ ಬಳದು ನಿನಗೇನು ಉತ್ತರ ಕೊಡಬೇಕು ಅದನ್ನು ಬಾಬಾ ಸಾಹೇಬ್ರ ಅಭಿಮಾನಿಗಳು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ಇನ್ನೂ ಏನೇನಿದೆ ನಿಮ್ಮವೆಲ್ಲ, ನಾವು ನೀನು ಎಲ್ಲೆಲ್ಲಿ ಬಿಚ್ಚಬೇಕು, ಯಾವ ಗೋಣ್ ಚೀಲಕ್ಕೆ ನೀನು ಕಟ್ಟು ಕಳಿಸ್ಬೇಕು, ಯಾವ ಗೋಣ್ ಚೀಲದಲ್ಲಿ ನೀನು ಮಲಗಿದ್ದಪ್ಪ, ಸುಳ್ಳು ಹೇಳ್ತೀಯಲ್ಲಯ್ಯ, ಸುಳ್ಳು ಹೇಳೋಕ್ಕೊಂದು ಬೆಲೆ ಬೇಕಲ್ವಯ್ಯ. ನೀನು ಏನೇ ದಲಿತರ ಬಗ್ಗೆ ಕಾಳಜಿ ಇದೆ, ನೀನು ಕಾಳಜಿ ಕಳಕಳಿ ಇದ್ದರೆ ನೀನು ಇಂಥ 420 ಕೆಲಸ ಮಾಡ್ತಿದ್ದ? ನಿನಗೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಬಗ್ಗೆ ಮಾತಾಡೋಂಥ ನೈತಿಕತೆ ಇದೆಯೇ? ಪ್ರಿಯಾಂಕ್ ಖರ್ಗೆ ಅವರು ನಿಜ, ಈಗ ಅವ್ರು ಯಾರು ಹುಟ್ಟುವಾಗ ಅರ್ಜಿ ಹಾಕ ಹುಟ್ಟಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ಹುಟ್ಟಬೇಕು ಹುಟ್ಟಬೇಕು ಅಂತೇಳಿ ಅರ್ಜಿ ಹಾಕ ಹುಟ್ಟಿದ್ರಾ? ಇಲ್ಲ. ನೀನು ನರಸಿಂಹಯ್ಯನ ಮಗ ಆಗ ಹುಡ್ತೀನಿ ಅರ್ಜಿ ಹಾಕ ಹುಟ್ಟಿದ್ದ? ಇಲ್ಲ. ಆದರೆ ನೀನು ಉದ್ದೇಶಪೂರ್ವಕವಾಗಿ ವೈಯಕ್ತಿಕವಾಗಿ ನೀನು ತೇಜೋವಧೆ ಮಾಡ್ತೀಯ. ನಿನ್ನವೆಲ್ಲೆಲ್ಲಿದೆ? ನಿನ್ನ ಜಾತಕ ಬೆಂಗಳೂರಲ್ಲೂ ಇದೆ, ಹೊಸಕೋಟೆಲೂ ಇದೆ, ಒಂದು ಮಂಡ್ಯ ತೂಬನ್ಕೆರೆಲ್ಲೂ ಇದೆ, ಮೈಸೂರಿನಲ್ಲಿ 3-4 ಕಡೆ ಇದೆ, ದೊಡ್ಡ ಪಟ್ಟಿನೇ ಇದೆ. ನೀನು ನಿಜವಾಗ್ಲೂ ದಲಿತರಿಗೆ ಅವಮಾನ ಮಾಡಿರೋ ನೀನು, ದಲಿತರ ಮೀಸಲಾತಿನ ಉಪಯೋಗಿಸ್ಕೊಂಡಿರೋ ನೀನು, ಮತ್ತೆ ದಲಿತರಿಗೆ ವಂಚಿರೋಂಥ 420 ನಾರಾಯಣ ಸ್ವಾಮಿಗೆ ನಮ್ಮ ಧಿಕ್ಕಾರ ಇದೆ.
ಅವ್ರು ಓಪನ್ ಡಿಬೇಟಿಗೆ ಬಂದರೆ ಡಾಕ್ಯುಮೆಂಟ್ ಇಟ್ಕೊಂಡು ಚರ್ಚೆಗೆ ಬರ್ಲಿಕ್ಕೆ ಸಿದ್ಧ ಇದ್ದೀರಾ?
ಅವ್ರು ಯಾವಾಗ ಕರೀತಾರೆ, ನಾವು ಅವ್ರ ಮನೆ ಮುಂದೆನೇ ಚರ್ಚೆಗೆ ಬರೋಕೆ ನಾನು ಸಿದ್ಧ ಇದ್ದೀನಿ, ವಿತ್ ಡಾಕ್ಯುಮೆಂಟ್, ವಿತ್ ಡಾಕ್ಯುಮೆಂಟ್. ಯಾವತ್ತೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗಾಗ್ಬೋದು, ಯಾರಿಗೇ ಆಗಲಿ, ಒಂದು ರಾಜಕೀಯವಾಗಿ ಮಾತಾಡಬೇಕೇ ವಿನ ವೈಯಕ್ತಿಕವಾಗಿ ಯಾರನ್ನೇ ಆದರೂ ಕೂಡ ತೇಜೋವಧೆ ಮಾಡಬಾರದು. ಕಾರಣ, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಬ್ಬ ದೊಡ್ಡ ಹಿರಿಯ ರಾಜಕಾರಣಿ. ಅಂಥವ್ರ ಹತ್ರ ನೀನು ಬೆಳೆದು ಉಂಡು ತಿಂದು ಅಂಥವ್ರಿಗೆ ಮೋಸ ಮಾಡೋಕೆ ನಿನ್ಗೆ ಹೆಂಗೆ ಬತ್ತು ನಾರಾಯಣ ಸ್ವಾಮಿ? ನಾವು ಹೇಳ್ತಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ, ನಾನೆಲ್ಲ ಎಲ್ಲ ಕೆಲವು ದಲಿತ ಮುಖಂಡರು ಹೇಳ್ತಿದ್ರು, ಖರ್ಗೆ ಸಾಹೇಬರು ಮನೆ ಮುಂದೆ ನಾಯಿ ಸಾಕಿಲ್ಲ, ಎದ್ದು ಬಿದ್ದು ಆ ಛಲವಾದಿ ನಾರಾಯಣ ಸ್ವಾಮಿನೇ ಇರ್ತಾನೆ ಕಣೆ ಹೊರಗಡೆ ಅಂತಿದ್ರು. ನೀನು ಅಂತ್ಯವನು ಎಲ್ಲ ಉಪಯೋಗ ಮಾಡ್ಕೊಂಡು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ನಮ್ಗೆ ಮಾತಾಡಿದಂಥ ಸಂದರ್ಭದಲ್ಲಿ ತುಂಬ ನೋವಾಗಿದೆ, ತುಂಬ ಬೇಜಾರಾಗಿದೆ. ನನಗೆಲ್ಲ ಬಿಡ್ರಿ, ನಮ್ಮ ಸಮಾಜಕ್ಕೆ, ನಮ್ಮ ದಲಿತ ಸಮಾಜಕ್ಕೆ ಬೇಜಾರಾಗಿದೆ. ಪಾಪ ನೀನು MB ಪಾಟೀಲ್ರ ಬಗ್ಗೆ ನೀನು ಹೇಳ್ತೀಯಲ್ಲಪ್ಪ, ದಲಿತರಿಗೆ ನೀನು ಅವಮಾನ ಆಯಿತು ಅಂತ, ನೀನು ಯಾರ ಬಗ್ಗೆ ಅವಮಾನ ಮಾಡಿ ಮಾತಾಡಿದೆ ಮಿಸ್ಟರ್ ನಾರಾಯಣ ಸ್ವಾಮಿ? ನಿನಗೆ ನೀನೇ ಹೊಡ್ಕತ್ತೀಯ ಮುಂಡ ಮಗ, ನೀನು ಬೇಕಾದಷ್ಟು ಚರಿತ್ರೆ ಇದೆ, ನೀನು ಬಿಚ್ಚಿದ್ರು ನೋಡು, ನೀನು ಎಲ್ಲೂ ಕೂಡ ಓಡಾಡಂಗಿಲ್ಲ ರೋಡ್ನಲ್ಲಿ. ಈ ಥರ ನೀನು ಸಾಕಷ್ಟಿದೆ. ನೀನೇನಾದ್ರು ಚರ್ಚೆಗೆ ಬರ್ತೀನಿ, ನಾವು ರೆಡಿ ಇದ್ದೀವಿ. ಇನ್ನು ಯಾವತ್ತೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕುಟುಂಬದ ಪರ, ಕುಟುಂಬದ ವಿರುದ್ಧ ನೀನೆಲ್ಲೂ ಕೂಡ ತೇಜವದೆ ಮಾತುಗಳನ್ನ ಆಡಬಾರ್ದು ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಿದ್ದೇವೆ. ಇವತ್ತು ಮೈಸೂರು ತಾಲೂಕಿನ ಬೆಳವಾಡಿ ಗ್ರಾಮದಲ್ಲಿ ಸಾಕಷ್ಟು ವಿಜಯನಗರ ಫೋರ್ತ್ ಸ್ಟೇಜ್ ಆಗ್ಬೋದು, ಥರ್ಡ್ ಸ್ಟೇಜ್ ಆಗ್ಬೋದು, ರಾಷ್ಟ್ರೋತ್ಥಾನ ಶಾಲೆಗೆ 4 ಎಕರೆನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮಂಟ್ಕಳ್ಳಿ ಹತ್ರ 4-5 ಎಕರೆ, ಸುಮಾರು ಎಕರೆಗಟ್ಟಲೆ ಕೊಟ್ಟಿದ್ದಾರೆ. ಮತ್ತು ಸಾಕಷ್ಟು RSS BITEC ಶಾಲೆಗಳು ಕೊಟ್ಟಿದ್ದಾರೆ. ಇದನ್ನ ಯಾಕೆ ನಾರಾಯಣ ಸ್ವಾಮಿ ಚರ್ಚೆ ಮಾಡಲ್ಲ? ಲಕ್ಷ ಲಕ್ಷ ಫೀಸು, 4 ಲಕ್ಷ, 5 ಲಕ್ಷ, 6 ಲಕ್ಷ ಫೀಸನ್ನ ಕೊಡ್ತಾ ಇದ್ದಾರೆ. ಸರ್ಕಾರಿ ಲ್ಯಾಂಡನ್ನು ತಗೊಂಡು ಕಮ್ಮಿನಲ್ಲಿ ಇವತ್ತು ಸಾಕಷ್ಟು ಬಡವರಿಗೆ, ಹಿಂದುಳಿದವ್ರಿಗೆ, ದಲಿತರಿಗೆ ಶೋಷಣೆಯನ್ನು ಮಾಡ್ತಾ ಇದ್ದಾರೆ ಈ ಸಂಸ್ಥೆಗಳು, RSSನ ಸಂಸ್ಥೆಗಳು. ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಮಿಸ್ಟರ್ ನಾರಾಯಣ ಸ್ವಾಮಿ? ಸುಮ್ಮನೆ ಎಷ್ಟು ಜನ ದಲಿತರಿಗೆ ಕೊಟ್ಟಿದ್ದಾರೆ, ಒಬ್ಬರಿಗೂ ಕೊಟ್ಟಿಲ್ಲ ದಲಿತರಿಗೆ. ಈ ಥರ ನಮ್ಮ ಪೋಟೆಂಟಿ ನಾರಾಯಣ ಸ್ವಾಮಿ ಅಂತೇವರು ಉಪಯೋಗಿಸ್ಕೊಬಿಟ್ಟು ನಾನು ದಲಿತ, ನಾನು ದಲಿತ ಅಂತಾರೆ. ಅವ್ನು ದಲಿತನೇ ಅಲ್ಲ, ಅವನು ಮೂಲ ಹುಡ್ಕಕ್ಕೆ ಹೋದ್ರೆ ಬೇರೆ ಬೇರೆ ಹುಟ್ಟೋಗ್ಬಿಡ್ತದೆ. ಮೂಲ ಹುಡುಕ್ಬಿಟ್ರೆ ನಾರಾಯಣ ಸ್ವಾಮಿ ಅವ್ರದ್ದು ಬೇರೆ ಬೇರೆ ಹುಟ್ಟೋಗ್ಬಿಡ್ತದೆ. ಮುಂದಿನ ಸಂದರ್ಭದಲ್ಲಿ ಮಾತಾಡ್ತೇವೆ. ಈಗ ಸದ್ಯಕ್ಕೆ ದಲಿತ ಅಲ್ಲ. ಇದನ್ನ ನಾವು ಅಲ್ಲಿ ಚೀನಾ ರಾಮು ಅಂತಾನೆ ರಾಷ್ಟ್ರ ಪರಿಶಿಷ್ಟ ಜಾತಿ BJP ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಅವರೇ ಅನೇಕ ಮೀಡಿಯಾಗಳಿಗೆ ತಿಳಿಸಿದ್ದಾರೆ, ಅನೇಕ ಸಭೆಯಲ್ಲಿ ತಿಳಿಸಿದ್ದಾರೆ. ಇವನು ನಾರಾಯಣ ಸ್ವಾಮಿ ಛಲವಾದಿ ನಾರಾಯಣ ಸ್ವಾಮಿ BJP SC Morcha ಅಧ್ಯಕ್ಷ ಆಗಕ್ಕೆ ಲಾಯಕ್ಕಿಲ್ಲ. ಕಾರಣ ಅಂದ್ರೆ ಅವನು ಪ್ರೆಸೆಂಟ್ ಈಗ ದಲಿತ ಅಲ್ಲ, SC ಘಟಕದ BJP ಅಧ್ಯಕ್ಷರು ಮಾಡಿರೋದು ಸಿಂಧು ಅಲ್ಲ, ಅದರಿಂದ ಇವ್ನು ಮಾಡಬೇಡಿ ಇವನ್ನ ಅಂತೇಳಿ ನಮ್ಮ ಹಿಂದೆ ಚೀನಾ ರಾಮು ಅವರು ತಿಳಿಸಿದ್ದಾರೆ. ಅಂತ ಸಂದರ್ಭ ಬಂದಾಗ ನಾವು ಎಲ್ಲಿ ತಿಳಿಸ್ಬೇಕು? ಬಹಿರಂಗ ಚರ್ಚೆಗೆ ಬಂದಾಗ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ನಾವು ಬಿಚ್ಚಿಡ್ತೀವಿ. ಇಲ್ಲಿಗೆ ನಿಲ್ಲಿಸ್ಬಿಟ್ರೆ ಸರಿ, ಇನ್ನು ಮುಂದಕ್ಕೆ ಏನಾರು ಚರ್ಚೆ ಮಾಡಿದ್ರೆ ಬಹಿರಂಗವಾಗಿ ಸವಾಲ್ ನಾರಾಯಣ ಸ್ವಾಮಿ ಅವ್ರಿಗೆ. ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರು ಇನ್ನೂ MLC ಆಗಿರಲಿಲ್ಲ ಪಾಪ, SC Morcha ರಾಜ್ಯಾಧ್ಯಕ್ಷರಾಗಿದ್ದರು. ಈಗಿನ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಮನೆ ಮುಂದೆ ಹೊಸ ಚಡ್ಡಿ ಒತ್ತಿದ್ರಾಗೋದು, ಎಲ್ಲ ಯೂಸ್ ಮಾಡಿರೋಂಥ ಹಳೆ ಚಡ್ಡಿ ಹಾಕಿ ವಾಸು ಮಾಡ್ದೇನೆ ಹಂಗೆ ಇಟ್ಟಿದ್ದಂಥ ಹಳೆ ಚಡ್ಡಿಯ ತಗೊಬಿಟ್ಟು ಪುಣ್ಯಾತ್ಮ ತಲೆ ಮೇಲೆ ಮಡಿಕೊಂಡು ಹಿಂಗೆ ತಲೆ ಅದು ಹಿಂಗೆ ಇರಲಿಲ್ಲ, ಹಿಂಗೆ ತಲೆ ಮೇಲೆ ಮಡಿಕೊಬಿಟ್ಟು MLC ಹೊಡೆದ್ಬಿಟ್ಟ ಗಿರಾಕಿ. MLC ಹಳೆ ಚಡ್ಡಿ ಒತ್ಬಿಟ್ಟು BJP RSS ಚಡ್ಡಿನ ತಲೆ ಮೇಲೆ ಒತ್ಬಿಟ್ಟು MLCನ ಗಿಟ್ಟಿಸಿದ್ನಲ್ಲ, ಅದೇ ರೀತಿ ನಮ್ಮ ದಲಿತ ನಾಯಕರುಗಳ ಬಗ್ಗೆ, ಹಿರಿಯ ರಾಜಕೀಯ ಮುಸ್ತದಿಗಳ ಬಗ್ಗೆ ಮಾತಾಡಿದ್ರೆ ಏನಾದರೂ ಲಾಭ ಸಿಕ್ಬೋದು ಅಂತೇಳಿ ಈ ನಾರಾಯಣ ಸ್ವಾಮಿ ಹುಚ್ಚು ಬರಮೆ. ಇವನು ಏನಿದ್ರು ಹಳೆ ಚಡ್ಡಿ BJPಯವರು RSS ಚಡ್ಡಿ ಹೊರಕ್ಕೆ ಒಂದು ನಾಯಕವಿನ ಇನ್ಯಾವುದಕ್ಕೂ ಲಾಯಕ್ಕಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನರೇಂದ್ರ ಅವರ ಮಾತು. ಛಲವಾದಿ ನಾರಾಯಣ ಸ್ವಾಮಿ ವರ್ಸಸ್ ಮಲ್ಲಿಕಾರ್ಜುನ ಖರ್ಗೆರವರ ಕುಟುಂಬದ ನಡೀತಿರ್ತಕ್ಕಂಥ ಟಾಕ್ ವಾರ್ ಏನಿದೆ ಇದು ಇಲ್ಲಿಗೆ ಬ್ರೇಕ್ ಆಗಬೇಕು. ರಾಜಕೀಯವಾಗಿ ಏನೇ ಚರ್ಚೆ ಮಾಡ್ಕೊಳ್ಳಿ, ಆದರೆ ವೈಯಕ್ತಿಕವಾಗಿ ಚರ್ಚೆ ಮಾಡಿದ್ರೆ ಮಲ್ಲಿಕಾರ್ಜುನ್ ಖರ್ಗೆರವರ ಅಭಿಮಾನಿಗಳು ಛಲವಾದಿ ನಾರಾಯಣ ಸ್ವಾಮಿರವರ ವಿರುದ್ಧ ಗೆರವು ಹಾಕ್ಬೇಕಾಗ್ತದೆ. ನೀವು ರೆಡಿ ಇದ್ದರೆ ದಾಖಲಾತಿ ಸಮೇತ ನೀವು ಎಲ್ಲೆಲ್ಲಿ ದಲಿತರ ಹೆಸರಿನಲ್ಲಿ KIADB ಭೂಮಿಯನ್ನು ಪಡೆದುಕೊಂಡು ಎಲ್ಲಿ ಮಾರಾಟ ಮಾಡಿದ್ರೆ, ಎಲ್ಲಿ ಭೋಗ್ಯ ಕೊಟ್ಟಿದ್ರೆ ಎಲ್ಲ ದಾಖಲಾತಿಗಳು ನಮ್ಮಲ್ಲಿವೆ. ಆ ದಾಖಲಾತಿಗಳನ್ನು ನೇರವಾಗಿ ನಿಮ್ಮ ಮುಂದೆ ಶೋ ಮಾಡಿ ಡಿಬೇಟ್ ಮಾಡಲಿಕ್ಕೆ ನೀವು ರೆಡಿ ಇದ್ದರೆ ನಮ್ಮ ಸವಾಲು ಸ್ವೀಕಾರ ಮಾಡೋದಾದರೆ ನೀವಿರ್ತಕ್ಕಂಥ ಸ್ಥಳಕ್ಕೆ ಅಥವಾ ನಿಮ್ಮ ಮನೆ ಮುಂದೆನೇ ಬಂದು ಮಲ್ಲಿಕಾರ್ಜುನ ಖರ್ಗೆ ಅವರವರ ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು ದಾಖಲೆ ಸಮೇತ ಉತ್ತರವನ್ನು ಕೊಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.